ಹೇಳಿ, ನಿಮ್ಮ ಗ್ರಾಮಕ್ಕೆ ಶ್ರೀನಿವಾಸ್ ಅವರು ಬಂದಿದ್ದಾರೆ. ನಿಮ್ಮ ಕಡೆಯಿಂದ ಮತಗಳ ಒಂದು ಭೇಟಿ ಯಾವ ರೀತಿ ಆಗುತ್ತೆ, ಯಾವ ರೀತಿ ಲೀಡ್ ಕೊಡ್ತೀರಾ?
ನಾವು ಅತಿ ಹೆಚ್ಚು ಲೀಡು, ನಾವು booth number one fifty seven ನೂರ ಐವತ್ತೇಳರಲ್ಲಿ ಶಾಸಕರಾದ ಎಮ್ ಎಲ್ ಎ ಶ್ರೀನಿವಾಸ್ ಅವ್ರಿಗೆ ಅತಿ ಹೆಚ್ಚಿನ ಲೀಡು ಕೊಟ್ಟಿದ್ದು. ನಾವು ನಾವು ನೆಲಮಂಗಲ ಟೌನಲ್ಲೇ ಅತಿ ಹೆಚ್ಚು ಲೀಡ್ ಕೊಟ್ಟಿದ್ದು ನೂರ ಐವತ್ತೇಳರಲ್ಲಿ. ಈ ಬಾರಿನೂ ಅದೇ ಥರ ಲೀಡ್ ಕೊಡ್ತೀವಿ. ವಾದ್ರಳ್ಳಿ ಪಂಚಾಯತಿ ಈಗ ನಮ್ಮ ಮಿತ್ರರಾದಂಥ ಕೆಂಪರಾಜ್ ಅವರು ಜೆ ಡಿ ಎಸ್ ಅಲ್ಲಿದ್ದರು, ನಮ್ಮ ಕಾಂಗ್ರೆಸ್ಸಿಗೆ ಬಂದು ಸೇರಿದ್ದಾರೆ. ಎಲ್ಲ ಸ್ನೇಹಿತರು ರಾಮಮೂರ್ತಣ್ಣವ್ರಾಗ್ಬೋದು, ವಿಜಯ್ ಕುಮಾರ್ ಆಗ್ಬೋದು, ಮಿತ್ರರಾದ ರಾಮಕೃಷ್ಣ ಅವರು, ನಾಗರಾಜ್ ಅವರು, ನಮ್ಮ ಇಡೀ ಕಲ್ಯಾಣಿಯವರು, ಇಡೀ ನಮ್ಮ ಜ್ಯೋತಿನಗರ ಮತ್ತು ವಾದ್ರಳ್ಳಿ ಸ್ನೇಹಿತರು, ಭಕ್ತನಪಾಳ್ಯದವರು ಎಲ್ಲ ಸೇರಿ ಅತಿ ಹೆಚ್ಚು ಲೀಡನ್ನು ಕೊಡ್ತೀವಿ. ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ ಅವರು ಅತಿ ಕಡಿಮೆ ಅವಧಿನಲ್ಲಿ ಒಂದೇ ವರ್ಷದಲ್ಲಿ ಎಂಟುನೂರ ಅರವತ್ತೊಂಬತ್ತು ಕೋಟಿ ಅನುದಾನ ತಂದು ನೆಲಮಂಗಲನ ಅಭಿವೃದ್ಧಿ ತಾಲೂಕು ಮಾಡ್ತೀನಿ, ಮಾದರಿ ಕ್ಷೇತ್ರ ಮಾಡ್ತೀನಿ ಅಂತ ಹೇಳಿ ಹೊರಟಿದ್ದಾರೆ. ಯು ಜಿ ಡಿ ಆಗ್ಬೋದು, ಕಾವೇರಿ ನೀರಾಗ್ಬೋದು, ಮೆಟ್ರೋ ಆಗ್ಬೋದು, ಮೂರು ಮಾಡ್ತೀನಿ ಅಂತ ಹೇಳಿ ಇದು ಮಾಡಿದ್ದಾರೆ. ಇಪ್ಪತ್ತು ವರ್ಷದಿಂದ ನಮ್ಮ ಗೋಪಿ ವೆಂಕಟೇಶ್ವರದಿಂದ ಭಕ್ತನಪಾಳ್ಯಕ್ಕೆ ಬರೋ ರಸ್ತೆನ ಯಾರೂ ಅಭಿವೃದ್ಧಿನೇ ಮಾಡಿರಲಿಲ್ಲ. ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ ಅವ್ರಿಗೆ ಹೇಳಿದ್ದಕ್ಕೆ ಅದು ನಗರಸಭೆಯಿಂದ ಕೊಟ್ಟು ಎಂಬತ್ನಾಲ್ಕು ಲಕ್ಷ ಅನುದಾನ ಕೊಟ್ಟು ರಸ್ತೆ ಆಗ್ತಾಯಿದೆ. ನಮ್ಮ ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ಅದನ್ನು ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಐದು ಕೋಟಿ ಕೊಡ್ತೀನಿ ಅಣ್ಣ, ಇಂಪ್ರೂವ್ಮೆಂಟ್ ಮಾಡಿ, ರೋಡ್ ಆಗ್ಬೋದು, ಚರಂಡಿ ಆಗ್ಬೋದು ಮಾಡಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಅನುದಾನ ಕೊಡ್ತಾರೆ, ಹೆಚ್ಚಿನ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.